ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. ಈ ಹಿಂದೆ ನಡೆದಂತಹ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗಾದಂತಹ ಕೆ ಎ ಎಸ್ ನೋಟಿಫಿಕೇಶನ್ ರದ್ದಾಗಿದೆ. ಮತ್ತೆ ರೀನೋಟಿಫಿಕೇಶನ್ ಮಾಡಿ ಅಂತ ಕೆ ಎ ಟಿ ತೀರ್ಪನ್ನು ಕೊಟ್ಟಿದೆ. ತ್ರೀ ಏಯ್ಟಿ ಫೋರ್ ಪೋಸ್ಟಿಗೆ ಈ ನೋಟಿಫಿಕೇಶನ್ ಆಗಿತ್ತು. ಬಟ್ ತುಂಬ ಕಾಂಟ್ರವರ್ಸಿಗಳಾಗಿತ್ತು ಇದರಲ್ಲಿ. ಸ್ಟಾರ್ಟಿಂಗ್ ಪ್ರಿಲಿಮ್ಸ್ ಮಾಡಿದಾಗ ಪ್ರಶ್ನೆ ಪತ್ರಿಕೆಯಲ್ಲಿ ಕಂಪ್ಲೀಟ್ ಭಾಷಾಂತರ ಪ್ರಾಬ್ಲಮ್ ಮಾಡಿದರು. ಅದ್ರ ಮೇಲೆ ಹಲವಾರು ಜನ ಕೇಸ್ ಹಾಕಿದ್ರು, ಹೋರಾಟ ಮಾಡಿದ್ರು. ಅದು ಹೆಂಗೋ ಆಗಿ ಮತ್ತೆ ಮೇನ್ಸಿಗೆ ಬಂದರು. ಅಷ್ಟರೊಳಗೆ ಪ್ರಿಲಿಮ್ಸಲ್ಲಿ ಕೂಡ ಭ್ರಷ್ಟಾಚಾರ ಆಗಿದೆ ಅಂತ ತುಂಬ ಜನ ಹೇಳಿದ್ರು. ಅದೆಲ್ಲ ಮುಗಿಸಿ ಮೇನ್ಸಿಗೆ ಬಂದು ಮೇನ್ಸ್ ಎಕ್ಸಾಮ್ ಕೂಡ ಬರೆದ್ರು. ಬಟ್ ಆದರೂ ಕೂಡ ಈ ನೋಟಿಫಿಕೇಷನ್ ತುಂಬ ಕಾಂಟ್ರವರ್ಸಿಲೇ ಎಂಡ್ ಆಗ್ತಿದೆ. ಇವಾಗ ಕೆ ಎ ಟಿ ಅವರು ಈ ನೋಟಿಫಿಕೇಷನ್ನ ರದ್ದು ಮಾಡಿ ರದ್ದು ಮಾಡಬೇಕು ಅಂತ ಆದೇಶ ಕೊಟ್ಟಿದ್ದಾರೆ. ಜೊತೆಗೆ ರೀನೋಟಿಫಿಕೇಷನ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲೊಂದು ತೀರ್ಪು ಕೊಟ್ಟಿದ್ರು ಈ ಹಿಂದೆ, M R Balaji versus State of Mysuru ಅಂತ. ಈ ತೀರ್ಪನ್ನು ಕೆ ಎ ಟಿ ಎತ್ತಿ ಹಿಡಿದಿದೆ. ಅರೌಂಡ್ ಇದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಂದಂತಹ ತೀರ್ಪು. ಈ ತೀರ್ಪಲ್ಲಿ ಏನಿತ್ತು ಅಂದರೆ, ಇದ್ರದ್ದೊಂದು ಸ್ಟೋರಿ ಹೇಳ್ತೀನಿ ಏನಕ್ಕೆ ಹಿಂಗಾಯಿತು ಅಂತ. ಸೊ ಬಸವರಾಜ ಬೊಮ್ಮಾಯಿ ಅವರು ಸಿ ಎಂ ಆಗಿದ್ದಾಗ ಒಂದು ತೀರ್ಪನ್ನು ತರ್ತಾರೆ. ರಿಸರ್ವೇಷನ್ನ ಐವತ್ತಾರು ಪರ್ಸೆಂಟ್ಗೆ ಜಾಸ್ತಿ ಮಾಡ್ತಾರೆ. ಅಂದರೆ ಜನರಲ್ ಅವ್ರಿಗೆ ಐವತ್ತಿರಬೇಕು, ರಿಸರ್ವೇಷನ್ ಐವತ್ತಿರಬೇಕು ಅಂತ ಇರುತ್ತಲ್ಲ, ಬಟ್ ಐವತ್ತಾರು ಪರ್ಸೆಂಟ್ಗೆ ಜಾಸ್ತಿ ಮಾಡಿ ಆದೇಶವನ್ನು ಕೊಡ್ತಾರೆ. ನಂತರ ಬಂದಂತಹ ಸರ್ಕಾರ ಅದೇ ಐವತ್ತಾರು ಪರ್ಸೆಂಟ್ ರಿಸರ್ವೇಷನ್ ಮೇಲೇ ಈ ಕೆ ಎಸ್ ನೋಟಿಫಿಕೇಷನ್ನ ಮಾಡ್ತಾರೆ. ಅದಾದಮೇಲೆ ಮಧು ಎಂಬಂತಹ ಒಬ್ಬರು ಅಭ್ಯರ್ಥಿ ಇದ್ರ ಮೇಲೆ ಒಂದು ಕೇಸ್ ಹಾಕ್ತಾರೆ. ಅಂದರೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ, ನೀವು ಐವತ್ತು ಪರ್ಸೆಂಟ್ ಒಳಗಡೆ ಮಾತ್ರ ರಿಸರ್ವೇಷನ್ ಇರಬೇಕು, ಬಟ್ ಈ ನೋಟಿಫಿಕೇಷನ್ ಐವತ್ತಾರು ಪರ್ಸೆಂಟ್ ರಿಸರ್ವೇಷನ್ ದಾಟ್ತಿದೆ. ಸೊ ಅದಕ್ಕೋಸ್ಕರ ನೀವು ಈ ನೋಟಿಫಿಕೇಷನ್ನ ರದ್ದು ಮಾಡಬೇಕು ಅಂತ ಕೊಟ್ಟಿದ್ರು. ಸೊ ಅದನ್ನು ಪರಿಗಣನೆ ಮಾಡಿದಂತಹ court K A T M R Balaji ಮತ್ತು ಸ್ಟೇಟ್ ಆಫ್ ಮೈಸೂರು ಈ ತೀರ್ಪಲ್ಲೂ ಕೂಡ ಏನಾಗಿತ್ತು ಅಂದರೆ, ಇದು ಅದಕ್ಕೆ ಸಂಬಂಧಪಟ್ಟಿದೆ. ರಿಸರ್ವೇಷನ್ ಯಾವತ್ತೂ ಕೂಡ ಐವತ್ತು ಪರ್ಸೆಂಟ್ನ ದಾಟಬಾರ್ದು ಅಂತಿರುತ್ತೆ. ಸೊ ಅದನ್ನು ಎತ್ತಿ ಹಿಡಿದು ಇವಾಗ ಕೆ ಎಸ್ ಅಧಿಸೂಚನೆಯನ್ನು ರದ್ದು ಮಾಡಿದೆ. ಇಲ್ಲಿ ತುಂಬ ಜನಕ್ಕೆ ಅಂದರೆ ಬೇಜಾರು ಮಾಡ್ಕೊಂಡಿದ್ರು. ಒಂದು ಕೆ ಎಸ್ ನೋಟಿಫಿಕೇಷನ್ ಮಾಡ್ತಾರೆ, ನಾಲ್ಕೈದು ವರ್ಷ ಕಷ್ಟಪಟ್ಟು ಓದಿರ್ತೀವಿ, ಬಟ್ ಈ ರೀತಿ ಎಕ್ಸಾಮ್ಸ್ ಮಾಡಿದ್ರು ಅಂತ ಯಾರಿಗೂ ಕೂಡ ಒಂದು ಸಮಾಧಾನ ಇರಲಿಲ್ಲ. ಬಟ್ ಈಗ ತುಂಬ ಜನಕ್ಕೆ ಒಂದು ಸಮಾಧಾನ ಸಿಕ್ಕಂಗಾಗಿದೆ. ನಮಗೆ ಮತ್ತೆ ಒಂದು ನೋಟಿಫಿಕೇಷನ್ ಸಿಗುತ್ತೆ. ಈಗ ಮತ್ತೆ ಡಿಮೋಟಿವೇಟ್ ಥರ ಕಮೆಂಟ್ಸ್ ಏನೂ ಮಾಡೋಕ್ಕೆ ಹೋಗಬೇಡಿ, ಮತ್ತು ಇವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ. ಇನ್ನೊಂದು ಅವಕಾಶ ಸಿಕ್ಕಿದೆ, ಮತ್ತೆ ಚೆನ್ನಾಗಿ ಓದಿ ಪರೀಕ್ಷೆನ ಬರೀಬೋದು. ಪರೀಕ್ಷೆ ಬರೆಯಲ್ಲ, ನನಗೆ ಕೆ ಪಿ ಎಸ್ ಮೇಲೆ ನಂಬಿಕೆ ಇಲ್ಲ ಅಂದರೆ ದಯವಿಟ್ಟು ಪರೀಕ್ಷೆ ಬರೀದೇನೆ ಬೇರೆ ಕೆಲಸ ಮಾಡ್ಕೋಬೋದು. ಬಟ್ ಒಂದು ಹೊಸ ಅವಕಾಶ ಕೆ ಎ ಟಿ ಕೊಟ್ಟಿರೋ ತೀರ್ಪಿನ ಪ್ರಕಾರ ಮತ್ತೆ ಕೆ ಎ ಎಸ್ ನೋಟಿಫಿಕೇಷನ್ ಅಂದರೆ ರೀನೋಟಿಫಿಕೇಷನ್ ಆಗಬೇಕು. ಬಟ್ ಈಗ ಸರ್ಕಾರಕ್ಕೆ ಒಂದು ಆಪ್ಷನ್ ಇದೆ. ಸರ್ಕಾರ ಏನಂತ ಹೇಳಿದೆ, ನಾವು ಐವತ್ತಾರು ಪರ್ಸೆಂಟ್ ರಿಸರ್ವೇಷನಲ್ಲಿ ನಾವು ಕಾಲ್ಫಾರ್ಮ್ ಮಾಡಿದ್ವಲ್ಲ, ಅದು ಕಾನೂನುಬದ್ಧವಾಗಿದೆ ಅಂತ ಕೂಡ ಅವ್ರು ವಾದ ಮಾಡಿದ್ರು. ಬಟ್ ಅದನ್ನ ಕೋರ್ಟ್ ತಿರಸ್ಕಾರ ಮಾಡ್ತು.
ಈಗ ಸರ್ಕಾರ ಮತ್ತೆ ಮೇಲ್ಮನವಿಯನ್ನು ಸಲ್ಲಿಸ್ಬೋದು, ಬಟ್ ಇದು ತುಂಬ ದಿನ ಹಿಡಿಯುತ್ತೆ. ಬಟ್ ಈಗ ಪ್ರೆಸೆಂಟ್ಲಿ ಕೆ ಎ ಟಿ ಅವ್ರು ಕೊಟ್ಟಿರೋ ಪ್ರಕಾರ ಮರು ಅಧಿಸೂಚನೆ ಅಂದರೆ ರೀನೋಟಿಫಿಕೇಷನ್ನ ಮಾಡಬೇಕು. ಇದೆಲ್ಲ ನೋಡಿದ್ರೆ ನಮ್ಗನ್ಸೋ ಪ್ರಕಾರ ಮತ್ತೆ ರೀನೋಟಿಫಿಕೇಷನ್ನ ಕರೆಕ್ಟಾಗಿ ಮಾಡಿ ಎಕ್ಸಾಮ್ ನಡೆಸಿದ್ರೆ, ಅದು ಕೂಡ ಒಂದು ವರ್ಷದ ಒಳಗೆ ಎಕ್ಸಾಮ್ ನಡೆಸಿ ರಿಸಲ್ಟ್ ಕೊಡೋ ರೀತಿ ನಡೆಸಿದ್ರೆ ಯು ಪಿ ಎಸ್ ಸಿ ಥರ ಖಂಡಿತ ಹೆಲ್ಪ್ ಆಗುತ್ತೆ. ಬಟ್ ಇವಾಗ ಎಲ್ಲರೂ ಭ್ರಷ್ಟಾಚಾರ ಮಾಡಿ ಅಥವಾ ಎಲ್ಲರೂ ಏನಾದ್ರು ಇದು ಮಾಡಿ ಕಾಂಟ್ರವರ್ಸಿ ಮಾಡಿಕೊಂಡೆ ಮೇನ್ಸ್ ಬರ್ದಿದ್ದಾರೆ ಅಂತಲ್ಲ, ಮೇನ್ಸ್ ಕೂಡ ತುಂಬ ಜನ ಬರ್ದಿದ್ದಾರೆ, ಅವ್ರಿಗೂ ಕೂಡ ಈಗ ಬೇಜಾರಾಗುತ್ತೆ. ಬಟ್ ಮೆಜಾರಿಟಿ ನೋಡಿದ್ರೆ ತುಂಬ ಜನ ಈಗ ಮೇನ್ಸ್ ಬರ್ದಿರೋರ ಸಂಖ್ಯೆಗೂ ಮತ್ತು ಬೇರೆಯವ್ರ ಸಂಖ್ಯೆಗೂ ತುಂಬ ಗ್ಯಾಪ್ ಇದೆ. ಸೊ ಮತ್ತೆ ಎಕ್ಸಾಮ್ ಮಾಡೋದ್ರಿಂದ ಇನ್ನೊಂದು ಸಲ ನೀಟಾಗಿ ಪರೀಕ್ಷೆ ಮಾಡುವಂಥ ಅವಕಾಶ ಇದೆ. ಇದು ಕೆ ಪಿ ಎಸ್ ಸಿಗೆ ಬಿಟ್ಟಿದ್ದು. But K P S C ಅವರು ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಮರ್ಯಾದೆನ ಕಳ್ಕೊತಿದ್ದಾರೆ. ಒಂದು ಪರೀಕ್ಷೆ ಕೂಡ ಸಿಂಗಲ್ ಒಂದು ಎಕ್ಸಾಮ್ನ ನೀಟಾಗಿ ಮಾಡಿಕೊಟ್ವಿ ಅನ್ನೋದೇ ಇಲ್ಲ ಅವ್ರದ್ದು. ಇದಕ್ಕೆ ತುಂಬ ಜನ ಹೋರಾಟ ಮಾಡಿದ್ರು. ಕಾಂತರಾಜ್ ಅವರು ಅಂದರೆ ಅಕ್ಸಾ ಫೌಂಡೇಶನ್ ಇದೆಯಲ್ಲ ಅವರು ಹಲವಾರು ಜನ ಇದ್ರ ಇದ್ರ ಬಗ್ಗೆ ಹೋರಾಟ ಮಾಡೋದ್ರಿಂದ ಅಂದರೆ ಹಲವಾರು ಜನ ಕೇಸಸ್ಗಳನ್ನು ಕೂಡ ಹಾಕಿದರು. ಸೊ ಅದಕ್ಕೋಸ್ಕರ ಒಂದು ತೀರ್ಪು ಬಂದಿದೆ. ಇದನ್ನು ಪಾಸಿಟಿವ್ ಆಗಿ ತೊಗೊಂಡು ಓದ್ಬೋದು. ಏಕೆಂದರೆ ಕೆ ಪಿ ಎಸ್ ಸಿ ಏನಂತ ನಿಮಗೆ ಗೊತ್ತು. ನಿಮಗೆ ಕೆ ಪಿ ಎಸ್ ಸಿ ಇಂದ ಕೆ ಪಿ ಎಸ್ ಸಿ ಮೂಲಕ ಹೋಗುವಂತಹ ನೀವು ಯಾವುದೇ ಹುದ್ದೆ ಇದ್ರೂ ಕೂಡ ನಿಮ್ಮ ಲೈಫ್ ಕಂಪ್ಲೀಟ್ ಸೆಟ್ಲ್ ಆಗುತ್ತೆ. ಬಟ್ ಸ್ವಲ್ಪ ಈ ರೀತಿ ಮಾಡ್ತಿರ್ತಾರೆ. ಇನ್ಮೇಲಾದರೂ ಕೂಡ ಕೆ ಪಿ ಎಸ್ ಸಿ ಬುದ್ಧಿ ಕಲ್ತ್ಕೊಳ್ಳುತ್ತಾ ಅಥವಾ ಈ ಆದೇಶನ ಮತ್ತು ಸರ್ಕಾರ ಬೇರೆ ರೀತಿ ತೊಗೊಂಡು ಮತ್ತೆ ಮೇಲ್ಮನವಿ ಮಾಡುತ್ತಾ ನೋಡಬೇಕು. ಬಟ್ ಸದ್ಯಕ್ಕಂತೂ three eighty four post notification ರದ್ದಾಗಿದೆ, ರೀನೋಟಿಫಿಕೇಷನ್ ಮಾಡಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು, ನಾನು ಹಳೆ ವಿಡಿಯೋಸ್ ಮಾಡಿದಾಗ ಸರ್ ಬರೀ ಪಿ ಎಸ್ ಐ ಬಗ್ಗೆ ಹೇಳ್ತಿದ್ದೀರಾ, ಇ ಎಸ್ ಐ ಬಗ್ಗೆ ಹೇಳ್ತೀರಾ, ಎಕ್ಸೈಸ್ ಗಾರ್ಡ್ ಬಗ್ಗೆ ಹೇಳ್ತೀರಾ, ಹಾಗಾದರೆ ಕೆ ಪಿ ಎಸ್ ಸಿನಲ್ಲಿ ಕೆ ಪಿ ಎಸ್ ಸಿ ನಡೆಸುವಂತಹ ಯಾವುದೇ ನೋಟಿಫಿಕೇಷನ್ ಮುಂದೆ ಇಲ್ವಾ ಅಂದರೆ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್, ಅಬಕಾರಿ ಪಿ ಎಸ್ ಐ, ಅಬಕಾರಿ ರಕ್ಷಕ ಎರಡೂ ಕೂಡ ಕೆ ಪಿ ಎಸ್ ಸಿನೇ ಮಾಡೋದು. ಈ ಕಡೆ ಅದು ಒಂದು ಒಳ್ಳೆಯದು ಅಂತ ಅನ್ಕೋಬೋದು, ಇನ್ನೊಂದು ಮತ್ತು ಕೆ ಪಿ ಎಸ್ ಸಿ ಅವ್ರು ಕಾಂಟ್ರವರ್ಸಿ ಮಾಡ್ತಾರೆ ಅಂತ ಕೂಡ ಅನ್ಕೋಬೋದು. ಈ ಹಿಂದೆ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಬಕಾರಿ ರಕ್ಷಕ, ಅಬಕಾರಿ ಗಾರ್ಡನ್, ಅಬಕಾರಿ ಪಿ ಎಸ್ ಐ ಮತ್ತು ಅಬಕಾರಿ ರಕ್ಷಕವನ್ನು ಕೆ ಪಿ ಎಸ್ ಸಿನೇ ಮಾಡಿತ್ತು. ರಿಸಲ್ಟ್ ಕ್ಲೀನಾಗಿ ಕೊಟ್ಟರು, ಏನೂ ಕಾಂಟ್ರವರ್ಸಿ ಆಗಿತ್ತಿಲ್ಲ. ಬಟ್ ಈ ಸಲ ಏನು ಮಾಡ್ತಾರೆ ನೋಡಬೇಕು. ಇದನ್ನು ಬಿಟ್ಟರೆ ಕೆ ಪಿ ಎಸ್ ಸಿಯಿಂದ ಇರುವಂತಹ ಹುದ್ದೆಗಳು ಆಲ್ರೆಡಿ ಅನುಮೋದನೆಯಾಗಿ ಅಫಿಷಿಯಲ್ ಆಗಿರೋ ಹುದ್ದೆಗಳು ಈಗ ಕೆ ಎ ಎಸ್ ಒಂದು ಆ್ಯಡ್ ಆಗುತ್ತೆ. ಬಟ್ ಸರ್ಕಾರ ಏನು ಮಾಡುತ್ತೆ ಗೊತ್ತಿಲ್ಲ, ಮತ್ತು ಮೇಲ್ಮನವಿ ಸಲ್ಲಿಸ್ತಾರ ಏನೋ ಗೊತ್ತಿಲ್ಲ. ಬಟ್ ರದ್ದಂತೂ ಆಗಿದೆ, ನೋಟಿಫಿಕೇಷನ್ಗೆ ಅವಕಾಶ ಇದೆ. ತ್ರೀ ಏಯ್ಟಿ ಫೋರ್ ಇತ್ತಲ್ಲ, ಇವಾಗ ಬಾಕಿ ಇರುವಂತಹ ಪೋಸ್ಟ್ಗಳನ್ನು ಆ್ಯಡ್ ಮಾಡಿ ಇನ್ನೂ ಸಂಖ್ಯೆನ ದೊಡ್ಡ ಮಾಡಿ ನೋಟಿಫಿಕೇಷನ್ ಮಾಡ್ಬೋದು. ಅದು ಬಿಟ್ಟರೆ ಕೃಷಿ ಅಧಿಕಾರಿ ಇದೆ. ಕೃಷಿ ಅಧಿಕಾರಿ ಮತ್ತು ಕೃಷಿ ಸಹಾಯಕ ಅಧಿಕಾರಿ ನೈನ್ ಫಾರ್ಟಿ ಫೈವ್ ಹುದ್ದೆಗಳು ಖಾಲಿ ಇದ್ದಾವೆ. ಬಟ್ ಅದಕ್ಕೆ ಬಿ ಎಸ್ ಸಿ ಅಗ್ರಿಕಲ್ಚರ್ ಆಗಿರಬೇಕು. ಪಶು ವೈದ್ಯ ವೈದ್ಯಾಧಿಕಾರಿ ನಾನ್ನೂರು ಹುದ್ದೆ ಖಾಲಿ ಇದೆ. ಭೂಮಾಪಕರು ಮುನ್ನೂರ ಅರವತ್ನಾಲ್ಕು ಹುದ್ದೆ, ಕೈಗಾರಿಕಾ ವಿಸ್ತರಣಾ ಅಧಿಕಾರಿ ಅರವತ್ತ್ಮೂರು. ಟೋಟಲ್ ಗ್ರೂಪ್ ಸಿ ಹುದ್ದೆಗಳು ಇಲ್ಲಿ ತನಕ ಅಂದರೆ ಈಗ ತನಕ ಕೊಟ್ಟಿರೋ ಮಾಹಿತಿ ಪ್ರಕಾರ ಕೇವಲ ತೊಂಬತ್ತೇಳು ಹುದ್ದೆಗಳಿದ್ದಾವೆ. ಇಷ್ಟು ಕೆ ಪಿ ಎಸ್ ಸಿಯಿಂದ ಹಣಕಾಸು ಇಲಾಖೆ ಅನುಮೋದನೆ ಆಗಿರುವಂತಹ ಹುದ್ದೆಗಳು. ಅದು ಬಿಟ್ಟರೆ ಒಂದು ಬಿಗ್ ನಂಬರಲ್ಲಿ ಅಬಕಾರಿ ಪಿ ಎಸ್ ಐ ಇನ್ನೂರೈವತ್ತಾರು ಹುದ್ದೆ ಇದೆ, ಅಬಕಾರಿ ರಕ್ಷಕ ನೈನ್ ಫಾರ್ಟಿ ಟು ಹುದ್ದೆ ಇದೆ. ಇಷ್ಟು ಕೂಡ ನಾವು ಮುಂದೆ ಕೆ ಪಿ ಎಸ್ ಸಿಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದಾದಂಥ ನೋಟಿಫಿಕೇಷನ್ಸ್.
ನಿಮಗೆಲ್ಲ ಗೊತ್ತಿರೋ ಹಾಗೆ ಪಿ ಎಸ್ ಐ ಮತ್ತು ಪಿ ಸಿನ ಕೆ ಇ ಎ ಅವರು ಮಾಡ್ತಿದ್ದಾರೆ. ಈ ಒಳ ಮೀಸಲಾತಿ ವರದಿ ಜಾರಿ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಇದು ಫಸ್ಟ್ ನೋಟಿಫಿಕೇಷನ್ ಆಗ್ಬೋದು ಅನ್ಕೋತೀನಿ. ಟು ಫಿಫ್ಟಿ ಸಿಕ್ಸ್ ಅಬಕಾರಿ P S I, nine forty two ಅಬಕಾರಿ ರಕ್ಷಕ. ಅದು ಬಿಟ್ಟರೆ ಆ ಕಡೆ ಪಿ ಎಸ್ ಐ ಆರುನೂರು ಹುದ್ದೆ ಇದೆ. And K S R P ಮತ್ತು ಡಿ ಎ ಆರ್ ಅದು ಎರಡೂ ಸೇರಿಸಿ ನಾಲ್ಕು ಸಾವಿರ ಹುದ್ದೆಗಳಿದ್ದಾವೆ. ಇಷ್ಟು ಕೂಡ ನೋಟಿಫಿಕೇಷನ್ ಆಗೋ ಚಾನ್ಸ್ ಇದೆ. ಸೊ ಮತ್ತೆ ನಾನು ನಿಮ್ಗೆ ಹೇಳೋದಿಷ್ಟೇ, ಮತ್ತೆ ಎಕ್ಸ್ಕ್ಯೂಸಸ್ ಕೊಡೋದು, ಮತ್ತೆ ನೆಗೆಟಿವ್ ಥರ ಥಿಂಕ್ ಮಾಡೋದು ಇವೆಲ್ಲ ಬಿಟ್ಟು ನಿಮಗೆ ಟ್ರಸ್ಟ್ ಇಲ್ಲದೆ ಹೋದರೆ ನೀವು ಜಾಬ್ ಮಾಡ್ತಾಯಿರಿ, ನೋಟಿಫಿಕೇಷನ್ ಆದಾಗ ನೀವು ಬಂದು ಅಟೆಂಡ್ ಮಾಡ್ಬೋದು. ಅಥವಾ ಈ ಅಥವಾ ಇಲ್ಲಿ ನಿಮಗೆ ಡೌಟಲ್ಲಿ ಇರೋಕ್ಕೆ ಹೋಗಬೇಡಿ. ನಿಮಗೆ ಕೆ ಪಿ ಎಸ್ ಸಿ ಹುದ್ದೆ ಕೂಡ ಬೇಕು, ಬಟ್ ಕೆ ಪಿ ಎಸ್ ಸಿ ಮೇಲೆ ನಂಬಿಕೆ ಇಲ್ಲ, ಕೆ ಪಿ ಎಸ್ ಸಿಗೆ ಡೈಲಿ ಬೈಕೊಂಡು ತಿರುಗಾಡಿದ್ರೆ ನಮ್ಮ ಏಜ್ ಕಮ್ಮಿ ಆಗ್ತಾ ಹೊರತು ಬೇರೆ ಏನೂ ಆಗಲ್ಲ. ನಿಮಗೆ ಟ್ರಸ್ಟ್ ಇಲ್ವಾ, ಯಾವ್ದಾದ್ರು ಬೇರೆ ಫೀಲ್ಡ್ನ ಇಟ್ಕೊಳ್ಳಿ, ಒಂದು ಪ್ರೈವೇಟ್ ಸೆಕ್ಟರಲ್ಲಿ ಜಾಬ್ ಮಾಡ್ತಾಯಿರಿ. ಇಲ್ಲ ಸರ್ ನಾನು ಹೋರಾಟನೇ ಮಾಡ್ತೀನಿ, ಇದೇ ಮಾಡ್ತೀನಿ ಅಂದರೆ ಮನೇಲಿ ತಕ್ಕ ಮಟ್ಟಿಗೆ ಪೈಸಾ ದುಡ್ಡು ಗಿಡ್ಡಿದ್ರೆ ಮಾಡ್ಬೋದು ನೀವು. ಇಲ್ಲ ಅಂದರೆ ಒಂದು ಟೈಮಲ್ಲಿ ಬರುತ್ತೆ, ದುಡ್ಡಿಗೆ ತುಂಬ ಪ್ರಾಬ್ಲಮ್ ಮಾಡ್ಕೋತೀವಿ. ಒಂದು ಏಜ್ ಆದಮೇಲೆ ನಾವು ಪ್ರೈವೇಟ್ ಕಂಪ್ನಿಗೆ ಹೋದರೂ ಕೂಡ ಅವ್ರು ಕೇಳ್ತಾರೆ ಇಷ್ಟು ವರ್ಷ ಏನು ಮಾಡ್ತಿದ್ರಿ ಅಂತ. ಅಷ್ಟು ಸುಲಭ ಅಲ್ಲ ಕೆಲಸ ತೊಗೊಳ್ಳೋದು ಈಗಿನ ಕಾಲದಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಿರೋದು, ನಿಮಗೆ ನಾನು ಮಾಡೇ ಮಾಡ್ತೀನಿ, ನಾನು ಅಂದ್ಕೊಂಡಿರೋ ಡ್ರೀಮ್ ಪ್ರಕಾರನೇ ಹೋಗ್ತೀನಿ ಅಂದರೆ ಸ್ಟಡಿ ಮಾಡಿ, ಇಲ್ಲ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಸ್ಟಡಿ ಮಾಡಿ. ಇಲ್ಲ ಸರ್ ನನಗೆ ಈ ಗೌರ್ಮೆಂಟ್ ಜಾಬ್ ಮೇಲೆ ನಂಬಿಕೆ ಇಲ್ಲ ಸರ್ ಅಂದರೆ ದಯವಿಟ್ಟು ನೀವು ಬೇರೆ ಫೀಲ್ಡ್ನ ಚೂಸ್ ಮಾಡ್ಕೊಳ್ಳಿ. ಈ ಎರಡೂ ಬಿಟ್ಟು ಮಧ್ಯ ಇರಬೇಡಿ. ಸುಮ್ಮನೆ ಎಲ್ಲ ಯೂಟ್ಯೂಬ್ ಚಾನಲ್ಗೂ ಬಂದು ಕಮೆಂಟ್ ಮಾಡೋದು ಕೆ ಪಿ ಎಸ್ ಸಿ ಭ್ರಷ್ಟ, ಹೌದು ಎಲ್ರಿಗೂ ಗೊತ್ತಿದೆ ಕೆ ಪಿ ಎಸ್ ಸಿ ಏನೇನು ಮಾಡ್ತಿದ್ದಾರೆ ಅಂತ. ಅದನ್ನೇ ಕಮೆಂಟ್ ಮಾಡ್ಕೊಂಡು ಹಂಗೆ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ರೆ ಯಾರ್ದು ವೇಸ್ಟ್ ಆಗಲ್ಲ, ನಿಮ್ಮ ಏಜೇ ವೇಸ್ಟ್ ಆಗ್ತಿರುತ್ತೆ. ಸೊ I hope ಇವತ್ತಿನ ವಿಡಿಯೋ ಸ್ವಲ್ಪ ಜನಕ್ಕೆ ಖುಷಿ ತಂದಿರುತ್ತೆ. ಯಾಕೆಂದರೆ K P K S exam ಕಷ್ಟಪಟ್ಟು ಬರ್ದಿರ್ತೀರಾ, ಬಟ್ ಈ ರೀತಿ ಆ ಪ್ರಶ್ನೆ ಪತ್ರಿಕೆ ಭಾಷಾಂತರ ಮಿಸ್ಟೇಕ್ ಆಗಿತ್ತು, ತುಂಬ ಜನ ಅದರಲ್ಲಿ ಪ್ರಾಬ್ಲಮ್ ಮಾಡ್ಕೊಂಡಿದ್ರು. ಸೊ ಹೊಸ ನೋಟಿಫಿಕೇಷನ್ ಆದರೆ ಒಂದು ಹೊಸ ಹೊಸ ಒಂದು ಹೋಪ್ ಇರುತ್ತೆ. ಇದೆಲ್ಲದಕ್ಕೂ ಕೂಡ ಮುಂಚೆ ಸರ್ಕಾರ ಏನು ನಿರ್ಧಾರ ತಗೊಳುತ್ತೆ ನೋಡ್ಬೇಕು ನಾವು. ಕೆ ಎ ಟಿ ಅಂತೂ ನಿರ್ದೇಶನ ಕೊಟ್ಟಿದೆ ರದ್ದು ಮಾಡಿ ಅಂತ, ಸರ್ಕಾರ ಏನು ತಗೊಳುತ್ತೆ ನೋಡಬೇಕು. ಅದ್ರ ಜೊತೆಗೆ ಒಳ ಮೀಸಲಾತಿ ವರದಿ ಒಂದು ಜಾರಿ ಆದರೆ ಅದಾದ್ಮೇಲೆ ನೋಟಿಫಿಕೇಷನ್ಗಳು ತುಂಬ ಇದ್ದಾವೆ. ಸರ್ಕಾರ ಆಡಳಿತ ಮಾಡಬೇಕು ಅಂದರೆ ನೀವು ನೋಟಿಫಿಕೇಷನ್ ಮಾಡ್ಕೊಳ್ಳೇಬೇಕು. ಅವರು ಆ ಭ್ರಮೇಲಿ ಇರಬೇಡಿ. ತುಂಬ ಜನ ನಾಲ್ಕು ವರ್ಷ ಮೂರು ವರ್ಷ ತನಕ ಎಳಿತಾರೆ ಹಂಗಿಂಗೆ ಅಂತ ಹೇಳ್ತಾರೆ, ಅಷ್ಟು ದೂರ ಹೋಗಲ್ಲ, ನೋಟಿಫಿಕೇಷನ್ ಬೇಗ ಮಾಡ್ತಾರೆ, ನೀವು ರೆಡಿಯಾಗಿರ್ಬೇಕಷ್ಟೆ. ತಕ್ಷಣ ಯಾವುದಾಗತ್ತೆ ಸರ್, ಅಥವಾ ಒಳ ಮೀಸಲಾತಿ ಜಾರಿಯಾಗಿದ ತಕ್ಷಣ ಯಾವುದು ನಾವು ಪ್ರಿಪೇರ್ ಆಗ್ಬೋದು ಸರ್ ಈಗಲಿಂದ ಅಂದರೆ, ಆಗಲೇ ಹೇಳಿದಾಗೆ ನಿಮಗೆ ಹೈಟ್ ಇದ್ದರೆ one sixty eight centimetre height ಇದ್ದರೆ P S I P C ಇದೆ. One sixty eight eight centimetre height ಇಲ್ಲ ಸರ್, ನಾನು ಆದರೂ ಕೂಡ ಕಾಕಿ ಬಟ್ಟೆನೇ ಹಾಕಬೇಕು ಅಂದರೆ ಒನ್ ಸಿಕ್ಸ್ಟಿ ತ್ರೀ ಸೆಂಟಿಮೀಟ್ರ್ ಇದ್ದರೆ ಸಾಕು, ಅಬಕಾರಿ ರಕ್ಷಕ ಆಗ್ಬೋದು, ಅಬಕಾರಿ ಪಿ ಎಸ್ ಐ ಆಗ್ಬೋದು, ಇದು ಕೂಡ ಪ್ರಿಪೇರ್ ಆಗ್ಬೋದು. ಪಿ ಎಸ್ ಐ ಮತ್ತು E S I same syllabus ಇರುತ್ತೆ, ಪೇಪರ್ ಒನ್ ಪೇಪರ್ ಟು. ಅದು ಬಿಟ್ಟರೆ ಈಗ ನೀವು F D A S D ಎಗೆ ಪ್ರಿಪೇರ್ ಆಗ್ತೀನಿ ಅಂದರೆ F D A S D A ಹಣಕಾಸು ಇಲಾಖೆಯಿಂದ ಎಷ್ಟು ಹುದ್ದೆ ಅನುಮೋದನೆ ಆಗಿದೆ ಗೊತ್ತಿಲ್ಲ, ನಂಗೆ ಮಾಹಿತಿ ಇಲ್ಲ.
Group C, F D A, S D A ಎಲ್ಲದಕ್ಕೂ ಕೂಡ ನಿಮಗೆ ಜಿ ಕೆ ಪೇಪರ್ ಇದ್ದೇ ಇರುತ್ತೆ. ಗ್ರೂಪ್ ಸಿ ಆದರೆ ಪೇಪರ್ ಟೂನಲ್ಲಿ ಕಮ್ಯುನಿಕೇಷನ್ ಇರುತ್ತೆ. ಅದೇ ಎಫ್ ಡಿ ಎ ಆದರೆ ಕೇವಲ ಕನ್ನಡನೇ ನೂರು ಮಾರ್ಕ್ಸಿಗಿರುತ್ತೆ. ಸೊ ನಿಮಗೆ ಒಂದು ಬಾಕ್ಸ್ ಥರ ಮಾಡಿಕೊಡ್ಬೇಕಂದ್ರೆ ಈ ಕಡೆ ಜಿ ಕೆ ಓದ್ಕೋಬೇಕು, ಈ ಕಡೆ ಕಮ್ಯುನಿಕೇಷನ್ ಪೇಪರ್ ಓದ್ಕೋಬೇಕು, ಈ ಕಡೆ ಪಿ ಎಸ್ ಐ ಮತ್ತು ಇ ಎಸ್ ಐ ಪೇಪರನ್ನು ಓದ್ಕೋಬೇಕು. ಒನ್ ಸಿಕ್ಸ್ಟಿ ತ್ರೀ ಸೆಂಟಿಮೀಟ್ರ್ಗಿಂತ ನೀವು ಜಾಸ್ತಿ ಇದ್ದರೆ ಇ ಎಸ್ ಐ ಮತ್ತು ಅಬಕಾರಿ ರಕ್ಷ ರಕ್ಷಕ and F D A S D A group C. One sixty eight ಸೆಂಟಿಮೀಟ್ರ್ಗಿಂತ ನೀವು ಜಾಸ್ತಿ ಇದ್ದರೆ ಈ ಮೂರೂ ಕೂಡ ನಿಮಗೆ ಸಿಗುತ್ತೆ. ಜೊತೆಗೆ ಫಿಸಿಕಲ್ ಕೂಡ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ಸ್ವಲ್ಪ ಜನಕ್ಕೆ ಬೇಜಾರು ಕೂಡ ಆಗಿರುತ್ತೆ, ನಾನು ಕಷ್ಟಪಟ್ಟು ಮೇನ್ಸ್ ಬರ್ದಿದ್ದೆ ಸರ್ ಈ ಥರ ಆಯಿತು ಅಂತ. ಏನು ಮಾಡೋಕ್ಕಾಗಲ್ಲ, ಸರ್ಕಾರ ಮತ್ತು ಇದರದ್ದು ಇವಾಗಲೂ ಕೂಡ ಪ್ರಾಬ್ಲಮ್ ಇದೆ. ಅಂದರೆ ಸರ್ಕಾರ ಏನು ತೀರ್ಮಾನ ತಗೊಳುತ್ತೆ ಅಂತ ನೋಡೋಣ. ಮತ್ತೆ ಸಿಗೋಣ. Thank you so much. Bye.